ಹೊರಗಾಟಕ ಕಚ್ಚಿದೆಸೆಯುವ ಅರಸನ
ಅಯ್ಯೋ ಶಿವ,
ಉರಗ ಬಾಗುದ ಅಡಗಿಸುವ ಉರಗ ಬಾಗುದ ಅಡಗಿಸುವ
ಶಿವನೇ,
ದಿವ್ಯಾಕಾರದ ತೇಜಗಳು ಹೊರಗಾಟಕ ಕಚ್ಚಿದೆಸೆಯುವ.
ಕಚ್ಚಿದೆಯ ಕಾರ್ಕೋಟಕ, ಕಚ್ಚಿದೆಯಾ, ನನಗೂ ಕಚ್ಚಿದೆಯ ಕಾರ್ಕೋಟಕ. ಬೆಂಕಿಯ ಕೆನ್ನಾಲಿಗೆಯ ಮಧ್ಯದಲ್ಲಿ ನೀನು ಸಾಯ್ತೇನೆ, ನನ್ನನ್ನು ಯಾರಾದರೂ ರಕ್ಷಿಸಿ ರಕ್ಷಿಸಿ ಎನ್ನುವ ಹಾಗೆ ಕೂಗುತ್ತಾ ಇದ್ದಂತ ಹೊತ್ತಿಗೆ ನಿನ್ನನ್ನು ಬದುಕಿಸಬೇಕೆನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ಬೆಂಕಿಯ ಮಧ್ಯಕ್ಕೆ ಹಾರಿ ನಿನ್ನನ್ನು ಬದುಕಿಸ್ತೇನೆ ಎನ್ನುವ ಹಾಗೆ ನಿನಗೆ ಕೈಯನ್ನು ಕೊಟ್ಟೆ ಅಂತ ಆದ್ರೆ ನಿನ್ನ ಬಾಲವನ್ನು ಮೇಲಕ್ಕೆ ಒತ್ತಿ ಎಡೆಯನ್ನು ಮೇಲೆ ಎತ್ತಿ ನನ್ನ ನೆತ್ತಿಗೆ ಕಚ್ಚಿದೆಯ ಕಾರ್ಕೋಟಕ, ಕಚ್ಚಿದೆಯಾ? ನೀನು ಕಚ್ಚಿದ್ದಕ್ಕೆ ನನಗೆ ದುಃಖವಲ್ಲ, ನೀನು ಕಚ್ಚುವುದೇ ಹೌದು ಅಂತಾದ್ರೆ ಇದಕ್ಕಿಂತ ಮೊದಲೇ ನೀನು ಕಚ್ಚಬೇಕಿತ್ತಲ್ಲ. ನನ್ನ ತಮ್ಮ ನನ್ನ ಬಳಿಗೆ ಬಂದು ಯುದ್ಧವನ್ನಾಡು ಎಂದಾಗ, ಚಕ್ರವರ್ತಿ ಇದು ತಪ್ಪು ಕೆಲಸ, ಇದು ವ್ಯಸನ, ನೀನು ಆಡಬಾರದು ಎನ್ನುವ ಹಾಗೆ ಆ ಹೊತ್ತಿಗೆ ನೀನು ಕಚ್ಚಬೇಕಿತ್ತು. ಆ ಹೊತ್ತಿಗೆ ನೀನು ಕಚ್ಚಲಿಲ್ಲ. ಆ ನಂತರ ನನ್ನ ಎರಡು ಮಕ್ಕಳು, ಆ ಮಕ್ಕಳನ್ನು ಅಂಜಲವರೆಗೆ ಬಿಟ್ಟು ಬಾ ಎಂದು ಕಳುಹಿಸಿದಾಗ, ಚಕ್ರವರ್ತಿ ಮಕ್ಕಳನ್ನು ಕೊರೆಯುವುದು ತಂದೆಯಾದವನ ಕರ್ತವ್ಯ, ಕಳುಹಿಸಬೇಡ ಎನ್ನುವ ಹಾಗೆ ಕಚ್ಚಬೇಕಿತ್ತು. ಆ ಹೊತ್ತಿಗೂ ನೀನು ಕಚ್ಚಲಿಲ್ಲ. ಅಷ್ಟು ಬಿಡು, ನನ್ನನ್ನೇ ನಂಬಿಕೊಂಡು ಬಂದಂತಹ ನನ್ನ ಧರ್ಮಪತ್ನಿ ದಮಯಂತಿ ನನ್ನ ಬೆನ್ನ ಹಿಂದೆ ಕಾಡಿಗೂ ಬಂದವಳು, ಅವಳನ್ನು ಕಾಡಿನ ಮಧ್ಯದಲ್ಲಿ ಬಿಟ್ಟು ಹೋಗುವಂತ ಹೊತ್ತಿಗೆ ಚಕ್ರವರ್ತಿ ಗಂಡನಾದವ ಹೆಂಡತಿಯನ್ನು ಕೊರೆಯಬೇಕು, ಗಂಡ ಹೆಂಡತಿ ಜೀವನ ಪರ್ಯಂತ ಜೊತೆಯಾಗಿ ಇರಬೇಕು, ಬಿಟ್ಟು ಹೋಗಬೇಡಂತ ಆ ಹೊತ್ತಿಗೆ ಆದ್ರೂ ನೀನು ಕಚ್ಚಬಹುದಿತ್ತು. ಆ ಹೊತ್ತಿಗೂ ನೀನು ಕಚ್ಚಲಿಲ್ಲ. ಈ ಹೊತ್ತಿಗೆ ನಿನ್ನನ್ನು ಬದುಕಿಸ್ಲಿಕ್ಕೆ ಬಂದಂತ ನನಗೆ ಕಚ್ಚಿದೆಯ ಕಾರ್ಕೋಟಕ, ಕಚ್ಚಿದೆಯ. ನೀನು ಕಚ್ಚಿದ್ದು ಹೌದು, ನೀನು ಕಚ್ಚಿದ ಪರಿಣಾಮ ಏನಾಗಿದೆ ಒಂದು ಸಾರಿ ಪರಿಕಿಸಿ ನೋಡಿದ್ರೆ.
ಪರಿಗಿಸುವರಿಗತಿ ಹೇಸಿಗೆ
ಅಯ್ಯೋ ಅಯ್ಯೋ ಹೊರತಿಗೆ,
ಪರಿಗಿಸುವರಿಗತಿ ಹೇಸಿಗೆ
ಅಯ್ಯೋ
ತೆರದೊಳು ಮುಖಾರಗೆ
ಶಿವನೇ,
ಭರದೊಳ್ ಅಯೋಧ್ಯ ಪುರವನು ಹೋಗುತ್ತಲೇ ತಿರಿಗೊಳ್ಳುತ್ತಲಾಗ ಭರತದಯೋಗ್ಯ ಪುರವನ ಹೋಗುತ್ತಲೇ ತಿರುಳುತ್ತಲಾಗ ಪರಿಗಿಸುವರಿಗತಿ
ಹೋಗ್ಬೇಕು. ಅಯ್ಯೋ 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 ಅಯ್ಯೋ, ನನ್ನ ಮೈಯನ್ನು ನಾನು ಒಂದು ಸಲ ನೋಡಿದೆ ಅಂತಾದ್ರೆ ಏನಾಗಿ ಹೋಗಿದೆ, ಬೆರಳುಗಳೆಲ್ಲ ಬಾಗಿಕೊಂಡಿವೆ, ಊರೇ ಕಪ್ಪಾಗಿ ಹೋಗಿದೆ, ಕಣ್ಣು ಹೊಟ್ಟೆ, ಗೂನು ಬೆನ್ನು, ಮುಖದಲ್ಲಿ ಯಾವುದು ಎಲ್ಲಿದೆ ಎನ್ನುವುದು ನನಗೆ ಅರ್ಥವಾಗುತ್ತಾ ಇಲ್ಲ. ವಿರೂಪನಾಗಿದ್ದೇನೆ ಎನ್ನುವುದು ಸತ್ಯ. ಕಾರ್ಕೋಟಕ ಇಂತಹ ಉಪಕಾರ ಮಾಡಿದೆಯಲ್ಲ, ಕಾರ್ಕೋಟಕ ಮಾಡಿದೆಯಲ್ಲ. ಏನು ಏನು ಕಾರ್ಕೋಟಕ ಹೇಳಿದ್ದೇನು ಹೇಳ್ತಾ ಇದ್ದಾನಲ್ಲ ನೃಪತಿ, ನಿನಗೆ ನಾನು ಅಪಕಾರ ಮಾಡಿದ್ದಲ್ಲ, ಉಪಕಾರ ಮಾಡಿದ್ದು. ನಿನ್ನನ್ನು ಕಚ್ಚಿದ ಪರಿಣಾಮ ನಿನ್ನನ್ನು ಯಾರು ಗುರುತಿಸಲಿಕ್ಕಾಗುವುದಿಲ್ಲ, ನೀನು ಎಲ್ಲಿ ಹೋಗಿ ಕೂಡ ಬದುಕಬಹುದು ಎನ್ನುವ ಹಾಗೆ ಆಡಿದ್ದಲ್ಲ. ಇದು ನನ್ನ ಪಾಲಿಗೆ ಅಪಕಾರ ಅಲ್ಲ, ಉಪಕಾರ. ಒಂದು ವೇಳೆ ನಾನು ನನ್ನದೇ ರೂಪದಲ್ಲಿ ಯಾವುದಾದ್ರೆ ಬೇರೆ ರಾಜ್ಯಕ್ಕೆ ಹೋದೆ ಅಂತ ಆದ್ರೆ ಅಲ್ಲಿದ್ದವರು ನನ್ನನ್ನು ನೋಡಿ ನಗಲಿಕ್ಕಿಲ್ಲವೇ? ದ್ಯೂತವನ್ನಾಡಿ ಸಕಲವನ್ನು ಕಳೆದುಕೊಂಡಂತಹ ಭೂಪತಿ ಬರುತ್ತಾ ಇದ್ದಾರೆ, ಮಕ್ಕಳನ್ನು ಪೊರೆಯಲಾಗದು ನಳಚಕ್ರವರ್ತಿ ಬರುತ್ತಾ ಇದ್ದಾರೆ, ಹೆಂಡತಿಯನ್ನು ಕಾಡಿನಲ್ಲಿ ಬಿಟ್ಟಂತ ನಳಚಕ್ರವರ್ತಿ ಬರ್ತಾ ಇದ್ದಾರೆ ಎನ್ನುವ ಹಾಗೆ ಆಡಿ ನಗಲಿಕ್ಕಿಲ್ಲವೇ? ಹೌದು, ನನಗಿದು ಉಪಕಾರ. ಸಾಯಬಾರದು, ಬದುಕಬೇಕು, ಬದುಕಿ ತೋರಿಸಬೇಕು, ಬದುಕಬೇಕು ಅಂತ ಇರುವುದಕ್ಕೊಂದು ಸ್ಥಳ ಬೇಕಲ್ಲ. ಎಲ್ಲಿಗೆ ಹೋಗಲಿ, ಎಲ್ಲಿಗೆ ಹೋಗಲಿ? ನೆನಪಾಗುತ್ತಾ ಇದೆ, ಅಯೋಧ್ಯೆಯಲ್ಲಿದ್ದಾನೆ ಋತುಪರ್ಣ ಭೂಪತಿ. ಅವನಲ್ಲಿಗೆ ಹೋದ್ರೆ ನಮ್ಗೆ ಇರುವುದಕ್ಕೊಂದು ವ್ಯವಸ್ಥೆ ಆಗುತ್ತದೆ. ತಡ ಮಾಡುವುದಿಲ್ಲ, ಅಯೋಧ್ಯೆ ಹತ್ತ ಹೋಗುತ್ತೇನೆ, ಹೋಗುತ್ತೇನೆ.
ಭರತದಯೋಗ್ಯ ಪುರವನ್ನು ಹೋಗುತ್ತಲೇ ತಿರುಗೊಳ್ಳುತ್ತಲಾಗ.